ಹಾಯ್ ನಮಸ್ತೆ, welcome back to my YouTube channel. ಇಲ್ಲಿ ಸಿಂಪಲ್ ಆಗಿರೋಂಥ ಡಿಸೈನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಆರು ಎಳೆ ಥ್ರೆಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆರು ಎಳೆ ಥ್ರೆಡ್ ರೆಡಿ ಮಾಡ್ಕೊಂಡಿದ್ದೀನಲ್ವ, ಅದೇ ಥ್ರೆಡ್ಗೆ ನಾನು ಬೀಡನ್ನು ಪೋಣಿಸ್ಕೊಂಡಿದ್ದೀನಿ. ಆ ಬೀಡ್ ಪೋಣಿಸೋದು ಗೊತ್ತಾಗಲಿಲ್ಲ ಅಂದರೆ ಒಂದ್ಸರಿ ಕೆ ಕಮೆಂಟ್ ಮಾಡಿ, ನಾನು ಬೀಡ್ ಯಾವ ಥರ ಪೋಣಿಸೋದು ಅಂತ ತೋರಿಸ್ತೀನಿ. ಹಾಗೆ ಗೋಲ್ಡ್ ಕಲರ್ ಲೇಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸೆವೆನ್ ನಂಬರ್ ನೀಡಲು. ಸೀರೆ ರೈಟ್ ಸೈಡ್ ಇದ್ದ ಡಿಸೈನ ಸ್ಟಾರ್ಟ್ ಮಾಡ್ಕೋಬೇಕು. ಸೀರೆ ರೈಟ್ ಸೈಡಲ್ಲಿ ಲಾಕನ್ನು ಮಾಡಿಕೊಂಡು ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆಟ್ ಹಾಕಿ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಆದಮೇಲೆ ಫೋರ್ ಚೈನ್ ಫೋರ್ ಚೈನನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕನ್ನು ಮಾಡ್ಕೋಬೇಕು. ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಂಡ್ಮೇಲೆ ಒಂದು ಚೈನನ್ನು ಹಾಕ್ಕೊಳ್ಳೋಣ. ಒಂದು ಚೈನನ್ನು ಹಾಕ್ಕೊಂಡು ನಾವು ದಾರಕ್ಕೇ ಬೀಡನ್ನು ಪೋಣಿಸ್ಕೊಂಡಿದ್ದೀವಲ್ವ, ಅದರಲ್ಲಿ ಆರು ಬೀಡನ್ನು ಮುಂದೆಗಡೆ ತಗೋಬೇಕು. ಆರು ಬೀಡನ್ನು ತಗೊಳ್ಳೋಣ. ಈ ಥರ ಆರು ಬೀಡನ್ನು ಮುಂದೆಗಡೆ ತಗೊಂಡು ಲಾಕನ್ನು ಮಾಡ್ಕೋಬೇಕು. ಈ ಥರ ಆರು ಬೀಡ್ಸನ್ನು ಮುಂದೆಗಡೆ ತಗೊಂಡು ಲಾಕನ್ನು ಮಾಡ್ಕೊಳ್ಳೋಣ ಟೈಟಾಗಿ. ಈ ರೀತಿಯಾಗಿ ಟೈಟಾಗಿ ಮಾಡಿ ಲಾಕನ್ನು ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಳ್ಳೋಣ. ಒಂದು ಚೈನನ್ನು ಹಾಕ್ಕೊಂಡು ಈಗ ಮತ್ತೆ ಒಂದು ಬೀಡನ್ನು ಫ್ರಂಟ್ಗೆ ತಗೊಳ್ಳೋಣ. ಒಂದು ಬೀಡನ್ನು ಫ್ರಂಟ್ಗೆ ತಗೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಬರಬೇಕು. ಆರು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ ಒಂದು ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಇಲ್ಲಿ ಆರು ಬೀಡ್ ಹಾಕ್ಕೊಂಡಿದ್ದೀವಲ್ವ, ಆರು ಬೀಡಿನ ಮಧ್ಯಕ್ಕೆ ಈ ಒಂದು ಬೀಡು ಹೋಗಬೇಕು. ಆ ಥರ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ಬಿ ಆರು ಬೀಡ್ಸನ್ನು ಈ ರೀತಿಯಾಗಿ ಇಟ್ಕೊಂಡು ಈ ಸಿಂಗಲ್ ಬೀಡ್ ಹಾಕಿ ಹಾಕ್ಕೊಂಡಿದ್ದೀವಲ್ವ, ಆ ಬೀಡನ್ನು ಈ ಥರ ಸೆಂಟರಲ್ಲಿ ಫೋಲ್ಡ್ ಮಾಡಿ ಇಟ್ಕೊಂಡು ಈ ರೀತಿಯಾಗಿ ಹೋಲ್ಡ್ ಮಾಡಿ ಇಟ್ಕೋಬೇಕು. ಆ ಸೆಂಟರಲ್ಲಿ ಕರೆಕ್ಟಾಗಿ ಈ ಕಡೆ ಮೂರು ಬೀಡು, ಈ ಕಡೆ ಮೂರು ಬೀಡು ಈ ಥರ ಇರಬೇಕು. ನೀಟಾಗಿ ಈ ಥರ ಇಟ್ಬಿಟ್ಟು ಲಾಕನ್ನು ಮಾಡ್ಕೋಬೇಕು. ಆ ಸೆಂಟರಲ್ಲಿ ಆ ಬೀಡುಗಳ ಸೆಂಟ್ರಲ್ಲಿ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ಕಡೆ ಮೂರು ಬೀಡು, ಈ ಸೈಡ್ ಮೂರು ಬೀಡು, ಈ ಥರ ಒಳಗಡೆ ಸೆಂಟರಲ್ಲಿ ಸೆಂಟರಿಂದ ಹೋಗಿ ಲಾಕನ್ನು ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಕರೆಕ್ಟಾಗಿ ಸೆಂಟ್ರಲ್ಲಿ ಬರುತ್ತೆ. ಲಾಕ್ ಮಾಡ್ಕೊಂಡ್ಮೇಲೆ ಈಗ ಬಟ್ಟೆಗೆ ಲಾಕನ್ನು ಮಾಡ್ಕೊಳ್ಳೋಣ. ಎಲ್ಲಿ ಬರುತ್ತಾ ಅಲ್ಲಿಗೆ ಕರೆಕ್ಟಾಗಿ ಸ್ಟ್ರೈಟಾಗಿಟ್ಟು ಲಾಕನ್ನು ಮಾಡ್ಕೊಳ್ಳೋಣ. ಅದು ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಇರುತ್ತೆ. ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಮತ್ತೆ ಚೈನ್ಸನ್ನು ಹಾಕ್ಕೊಳ್ಳೋಣ. ಈ ರೀತಿ ಫ್ರಂಟ್ಗೆ ತೊಗೋಬೇಕು. ಲಾಕ್ ಆದಮೇಲೆ ಹಿಂದೆಗಡೆ ಇರುತ್ತೆ ಬೀಡ್ಸ್ ಎಲ್ಲನ ಈ ಥರ ಫ್ರಂಟ್ಗೆ ತೊಗೊಳ್ಳೋಣ. ಈ ರೀತಿಯಾಗಿ ರೌಂಡ್ ಶೇಪಲ್ಲೇ ಬರಬೇಕು ಬೀಡ್ಸು. ಮತ್ತು ಈಗ ಚೈನನ್ನು ಹಾಕ್ಕೊಳ್ಳೋಣ. ಎಂಟು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಎಂಟು ಚೈನನ್ನು ಹಾಕ್ಕೊಂಡು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಬೀಡಿನ ಪಕ್ಕ ಏನು ಫೋರ್ ಚೈನ್ ಲಾಕ್ ಇರುತ್ತಲ್ವ, ಆ ಫೋರ್ ಚೈನ್ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೊಳ್ಳೋಣ. ಮತ್ತು ಈಗ ಫ್ರಂಟ್ಗೆ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡಿಕೊಂಡು ಒಂದು ಚೈನನ್ನು ಹಾಕ್ಕೊಳ್ಳೋಣ ಫಸ್ಟು.
ಒಂದು ಚೈನನ್ನು ಹಾಕ್ಕೊಂಡು ನೀಡ ಮೇಲೆ ಒಂದು ಸಾರಿ ಥ್ರೆಡ್ಡನ್ನು ಸುತ್ತಕೊಂಡು ಆ ಎಂಟು ಚೈನ್ ಮಧ್ಯೆ ಹೋಗಿ ದಾರನ ತಂದು ನೀಡ ಮೇಲೆ ಮೂರು ಲೂಪಾಗಿರುತ್ತೆ, ಆ ಮೂರು ಲೂಪಲ್ಲೂ ಒಂದೇ ಸಾರಿ ದಾರನ ಪಾಸ್ ಮಾಡ್ಕೋಬೇಕು. ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಂ ನೋಡಿ, ಈ ಥರ ಹಾಫ್ ಕ್ರೋಶೆಟನ್ನು ನೀಡ ಮೇಲೆ ಒಂದು ಸಾರಿ ದಾರನ ಸುತ್ತಕೊಂಡು ಆ ಎಂಟು ಚೈನ್ ಮಧ್ಯೆ ಹೋಗಿ ದಾರನ ತಂದು ಆ ಮೂರು ಲೂಪಲ್ಲೂ ಒಂದೇ ಸಾರಿ ದಾರ ತಗೊಂಡಾಗ ಹಾಫ್ ಕ್ರೋಶೆಟ್ ಆಗುತ್ತೆ. ಈ ರೀತಿಯಾಗಿ ಈ ಆರು ಹಾಫ್ ಕ್ರೋಶೆಟನ್ನು ಮಾಡ್ಕೋಬೇಕು. ಆರು ಹಾಫ್ ಕ್ರೋಶೆಟ್ ಆದಮೇಲೆ ಮೂರು ಬೀಡ್ಸನ್ನು ಮತ್ತೆ ತಗೊಳ್ಳೋಣ. ದಾರಕ್ಕೆ ಪೋಣಿಸ್ಕೊಂಡಿರ್ತೀವಲ್ವ, ಅದೇ ಬೀಡ್ಸನ್ನೇ ಮೂರು ಬೀಡನ್ನು ಮುಂದೆಗಡೆ ತಗೊಳ್ಳೋಣ. ಆ ಮೂರು ಬೀಡನ್ನು ಒಂದು ಸರಿ ಲಾಕನ್ನು ಮಾಡಿಕೊಂಡು ಈ ಥರ ಟೈಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ತ್ರಿಕೋನ ಥರ ಬರಬೇಕು. ಲಾಕ್ ಆದಮೇಲೆ ಮತ್ತೆ ನೀಡ ಮೇಲೆ ಒಂದು ಸರಿ ಥ್ರೆಡ್ಡನ್ನು ಸುತ್ತಕೊಂಡು ಮತ್ತೆ ಆರು ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಕರೆಕ್ಟಾಗಿ ಸೆಂಟರಲ್ಲಿ ಇರುತ್ತೆ. ತ್ರಿಕೋನ ಥರ ಮೂರು ಒಂದು ಎರಡು ಎರಡರ ಮೇಲೆ ಒಂದು ಕೂರೋ ಥರ ಮಾಡ್ಕೋಬೇಕು. ಆ ಬೀಡ್ ಲಾಕ್ ಆದಮೇಲೆ ಮತ್ತೆ ಆರು ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಆ ಕಡೆ ಆರು ಹಾಫ್ ಕ್ರೋಶೆಟು, ಈ ಕಡೆ ಆರು ಹಾಫ್ ಕ್ರೋಶೆಟು, ಈ ರೀತಿಯಾಗಿ ಮಾಡ್ಕೋಬೇಕು. ತುಂಬ ಸಿಂಪಲಾಗೇ ಇದೆ, ಈಸಿಯಾಗಿ ತೋರಿಸಿದ್ದೀನಿ. ನೀಟಾಗಿ ಕಂಬಗಳನ್ನ ಮಾಡ್ಕೋಬೇಕಾಗುತ್ತೆ. ಹಾಫ್ ಕ್ರೋಶೆಟ್ಟು ನೋಡಿ ಈ ರೀತಿ ಬರುತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಈಗ half crochet sorry single crochet ಮಾಡ್ಕೊಂಡಿರ್ತೀವಲ್ವ, ಆ ಸಿಂಗಲ್ ಕ್ರೋಶೆಟ್ ಪಕ್ಕನೇ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ ಆರ್ಚ್ ಬರುತ್ತೆ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ನೀಟಾಗಿ ಕೂರುತ್ತೆ. ಮತ್ತು ಈಗ ಚೈನ್ಸನ್ನು ಹಾಕ್ಕೊಳ್ಳೋಣ. ನಾಲ್ಕು ಚೈನ್ಸನ್ನು ಹಾಕ್ಕೊಳ್ಳೋಣ. ನಾಲ್ಕು ಚೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಈ ಫೋರ್ ಚೈನ್ ಹಾಕೋದು ಕುಚ್ಚನ್ನು ಕಟ್ಟೋದಕ್ಕೆ. ಫೋರ್ ಚೈನ್ ಲಾಕ್ ಆದಮೇಲೆ ಮತ್ತೆ ಆರು ಬೀಡನ್ನು ಫ್ರಂಟ್ಗೆ ತಗೊಳ್ಳೋಣ. ಒಂದು ಚೈನನ್ನು ಹಾಕ್ಕೊಂಡು ಆರು ಬೀಡ್ಸನ್ನು ತಗೋಬೇಕು. ಆರು ಬೀಡನ್ನು ಹಾಕ್ಕೊಂಡು ಲಾಕನ್ನು ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಆರು ಬೀಡನ್ನು ಮುಂದೆಗಡೆ ತಗೊಂಡು ಲಾಕನ್ನು ಮಾಡಿಕೊಂಡು ಲಾಕ್ ಆದಮೇಲೆ ಒಂದು ಚೈನನ್ನು ಹಾಕ್ಕೋಬೇಕು. ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಲಾಕ್ ಬರುತ್ತೆ. ಒಂದು ಚೈನನ್ನು ಹಾಕ್ಕೊಂಡು ಮತ್ತೆ ಒಂದು ಬೀಡನ್ನು ಫ್ರಂಟ್ಗೆ ತಗೋಬೇಕು. ಫ್ರಂಟ್ಗೆ ತಗೊಂಡು ಮತ್ತೆ ಒಂದು ಆ ಲಾಕನ್ನು ಮಾಡ್ಕೊಳ್ಳೋಣ. ಆ ಬೀಡನ್ನು ಬೀಡ್ ಲಾಕ್ ಆದಮೇಲೆ ಒಂದು ಸಿಂಗಲ್ ಕ್ರೋಶೆಟ್ ತಗೋ ಸಾರಿ ಒಂದು ಚೈನನ್ನು ತಗೋಬೇಕು. ಈ ರೀತಿಯಾಗಿ ಆರು ಬೀಡಿನ ಮಧ್ಯ ಈ ಸಿಂಗಲ್ ಬೀಡ್ ಹಾಕ್ಕೊಂಡಿರ್ತೀವಲ್ವ, ಆ ಬೀಡನ್ನು ಇಟ್ಬಿಟ್ಟು ಆ ಕಡೆ ಮೂರು ಬೀಡು, ಈ ಸೈಡ್ ಮೂರು ಬೀಡು ಈ ರೀತಿಯಾಗಿ ಇಟ್ಟು ಸೆಂಟರಿದ್ದ ಹೋಗಿ ದಾರನ ತಂದು ಲಾಕನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು ಲಾಕನ್ನು ಮಾಡ್ಕೋಬೇಕು ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ಗೆ. ಈ ರೀತಿಯಾಗಿ ಲಾಕ್ ಮಾಡಿಕೊಂಡು ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು.
ಲಾಕ್ ನೋಡಿ ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಕರೆಕ್ಟಾಗಿ ಫ್ಲವರ್ ಥರ ಕಾಣುತ್ತೆ. ಈಗ ಎಂಟು ಚೈನನ್ನು ಹಾಕ್ಕೊಳ್ಳೋಣ. ಎಂಟು ಚೈನನ್ನು ಹಾಕ್ಕೊಂಡು ಸೀರೆನ ಉಲ್ಟಾ ತಿರುಗಿಸ್ಕೊಂಡು ಬೀಡಿನ ಪಕ್ಕ ಲಾಕ್ ಇರುತ್ತಲ್ವ, ಆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೋಬೇಕು. ಈಗ ಫ್ರಂಟ್ಗೆ ಟರ್ನ್ ಮಾಡಿಕೊಂಡು ಒಂದು ಚೈನ್, ಒಂದು ಚೈನ್ ಆದಮೇಲೆ ಹಾಫ್ ಕ್ರೋಶೆಟನ್ನು ಮಾಡ್ಕೋಬೇಕು. ಅದೇ ಎಂಟು ಚೈನ್ಗೆ ಆರು ಹಾಫ್ ಕ್ರೋಶೆಟನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಬೆಲ್ಲೈಕನ್ನು ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಆರು ಸಿಂಗಲ್ ಕ್ರೋಶ್ ಸಾರಿ ಆರು ಹಾಫ್ ಕ್ರೋಶೆಟ್ ಆದಮೇಲೆ ಮೂರು ಬೀಡನ್ನು ಒಳಗಡೆ ತಗೊಂಡು ಬಿ ಬೀಡ್ ಲಾಕನ್ನು ಮಾಡ್ಕೋಬೇಕು. ಮೂರು ಬೀಡನ್ನು ಲಾಕ್ ಮಾಡಿಕೊಂಡು ಮತ್ತೆ ಹಾಫ್ ಕ್ರೋಶೆಟನ್ನು ಮಾಡ್ಕೋಬೇಕು. ಮತ್ತೆ ಆರು ಹಾಫ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ನೋಡಿ, ಆರು ಹಾಫ್ ಕ್ರೋಶೆಟ್ ಆದಮೇಲೆ ಲಾಕನ್ನು ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಟ್ ಇರುತ್ತಲ್ವ, ಬೀಡ್ ಲಾಕ್ ಮಾಡಿರೋದು, ಅದ್ರ ಪಕ್ಕನೇ ಹೋಗಿ ದಾರ ತಂದು ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಫೋರ್ ಚೈನ್ ಲಾಕ್ ಈ ರೀತಿಯಾಗಿ ಬರುತ್ತೆ ಡಿಸೈನು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಿಂಪಲಾಗೇ ಇರುತ್ತೆ, ಸೀರೆಗೂ ಚೆನ್ನಾಗಿ ಹೊಂದುತ್ತೆ ಇದು. ಸ್ಮೂತ್ ಸೀರೆಗೆಲ್ಲ ಚೆನ್ನಾಗಿ ಹೊಂದುತ್ತೆ, ಎಲ್ಲ ಸೀರೆಗೂ ಹೊಂದುತ್ತೆ ಅಂತಲೇ ಹೇಳ್ಬೋದು. ಇದೇ ಥರನೇ ಫುಲ್ ಸ್ಯಾರಿಗೆ ಕಂ ಕಂಟಿನ್ಯೂ ಮಾಡ್ಕೊಳ್ಳಿ. ಇನ್ನೊಂದು ಸರಿ ನೋ ತೋರಿಸ್ತೀನಿ ನೋಡಿ ಯಾವ ಥರ ಹಾಕ್ಕೊಳ್ಳೋದು ಅಂತ. ಲಾಕ್ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ಆರು ಬೀಡನ್ನು ಹಾಕ್ಕೋಬೇಕು. ಆರು ಬೀಡನ್ನು ಮೊದಲಿಗೆ ಆರು ಬೀಡನ್ನು ಹಾಕ್ಕೊಂಡು ಆರು ಬೀಡನ್ನು ಒಂದ್ಸರಿ ಲಾಕನ್ನು ಮಾಡ್ಕೊಳ್ಳೋಣ. ಆರು ಬೀಡನ್ನು ಮುಂದೆಗಡೆ ತೊಗೊಂಡು ಲಾಕನ್ನು ಮಾಡ್ಕೊಂಡ್ಮೇಲೆ ಒಂದು ಚೈನನ್ನು ಹಾಕ್ಕೋಬೇಕು. ಒಂದು ಚೈನ್ ಹಾಕ್ಕೊಂಡ್ಮೇಲೆ ಮತ್ತೆ ಒಂದು ಬೀಡನ್ನು ತೊಗೊಂಡು ಹಾಕ್ಕೊಳ್ಳೋಣ, ಮುಂದೆಗಡೆ ತೊಗೊಳ್ಳೋಣ. ಬೀಡ ಹಾಕ್ಕೊಂಡು ಮತ್ತೆ ಆ ಬೀಡನ್ನು ಲಾಕನ್ನು ಮಾಡ್ಕೋಬೇಕು. ಒಂದು ಬೀಡನ್ನು ಹಾಕ್ಕೊಳ್ತೀವಲ್ಲ, ಆ ಒಂದು ಬೀಡನ್ನು ಲಾಕ್ ಲಾಕ್ ಮಾಡಿಕೊಂಡು ಆ ಕರೆಕ್ಟಾಗಿ ಸೆಂಟರಲ್ಲಿ ಇಟ್ಕೊಂಡು ಆ ಬೀಡನ್ನು ಲಾಕನ್ನು ಮಾಡ್ಕೋಬೇಕು. ಕರೆಕ್ಟಾಗಿ ಸೆಂಟ್ರಲ್ಲಿ ಬರೋ ಥರ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಅದಾದಮೇಲೆ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಸ್ಟ್ರೈಟಾಗಿ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಈ ರೀತಿಯಾಗಿ ಲಾಕ್ ಮಾಡ್ಕೊಂಡ್ಮೇಲೆ ಎಂಟು ಚೈನನ್ನು ಹಾಕ್ಕೋಬೇಕು.
ಎಂಟು ಚೈನನ್ನು ಹಾಕ್ಕೊಂಡು ಸೀರೆ ಉಲ್ಟಾ ತಿರುಗಿಸ್ಕೊಂಡು ಆ ಲಾಕಿನ ಮೇಲ್ಗಡೆನೇ ಲಾಕನ್ನು ಮಾಡ್ಕೋಬೇಕು. ಫೋರ್ ಚೈನ್ ಲಾಕ್ ಇರುತ್ತೆ ನೋಡಿ, ಆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಒಂದು ಚೈನ್. ಇದೇ ರೀತಿಯಾಗಿ ಫುಲ್ ಡಿಸೈನ್ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನು. ನೋಡಿ, ಫುಲ್ ಡಿಸೈನ್ ಕಂಪ್ಲೀಟ್ ಆಗಿದೆ. ನಾನು ಮೂರಾರು ಚೈನ್ನೇ ಹಾಕಿ ತೋರ್ಸ ತೋರಿಸಿರೋದು ಡಿಸೈನನ್ನು. ಇದಕ್ಕೆ ಕುಚ್ಚನ್ನು ಕಟ್ಟಿ ಫೈನಲಾಗಿ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ಇದು ಕುಚ್ಚು ಕಟ್ತೀವಲ್ವ, ಆ ಕುಚ್ಚಿಗೆ ಸೇರಿಸ್ಕೊಂಡು ಎಕ್ಸ್ಟ್ರಾ ಥ್ರೆಡ್ನೆಲ್ಲ ಕುಚ್ಚನ್ನು ಕಟ್ಕೋಬೋದು. ನೋಡಿ, ಕುಚ್ಚು ಎಲ್ಲ ಕಟ್ಟಿ ಆಗಿದೆ. ನಾನು ನೂರ ಐವತ್ತೇಳು ದಾರನ ಸುತ್ತಕೊಂಡು ಕುಚ್ಚನ್ನು ಕಟ್ಟಿದ್ದೀನಿ, ಪುಟ್ ಪುಟ್ಟದಾಗಿ ಕುಚ್ಚನ್ನು ಕಟ್ಟಿದ್ದೀನಿ. ಈ ಡಿಸೈನ್ಗೆ ಚಾರ್ಜ್ ಮಾಡ್ಬೋದು ಅಂದರೆ ತ್ರೀ ಫಿಫ್ಟಿ ಟು ಫೋರ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ, ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು. ಇನ್ನು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye. Next ವೀಡಿಯೋದಲ್ಲಿ ಸಿಗೋಣ.